ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ರೈತರ ಅನುಕೂಲಕ್ಕಾಗಿ ವಿದ್ಯುತ್ ಪ್ರಸರಣ ಕೇಂದ್ರವನ್ನು ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ: ಶಾಸಕ ಬಿ. ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ವಿವಿಧ ಕಾಮಗಾರಿಗಳಾದ ಅರಸೀಕೆರೆ ಗ್ರಾಮದ ಗ್ರಂಥಾಲಯ ನೂತನ ಕಟ್ಟಡದ ಉದ್ಘಾಟನೆ, ವಿದ್ಯುತ್ ಪ್ರಸರಣ ಕೇಂದ್ರ, ನೂತನ ಶೌಚಾಲಯ ಕಟ್ ಕಟ್ಟಡದ ಭೂಮಿ ಪೂಜೆ, ತೌಡೂರು ತಾಂಡದಿಂದ ಯರಬಳ್ಳಿ ತಾಂಡದವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ, ರಾಮನಗರದ ಹಣಜಿ ಉಚ್ಚಂಗಿದುರ್ಗ ಮುಖ್ಯ ರಸ್ತೆಯಿಂದ ರಾಮನಗರಕ್ಕೆ ಸಂಪರ್ಕ ಸಂಪರ್ಕಿಸುವ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಹಾಗೂ ರಾಮಘಟ್ಟ ತಾಂಡದ ಕಲ್ಲೇಶ್ವರ ದೇವಸ್ಥಾನದ ಕಲ್ಲೇಶ್ವರ ದೇವಸ್ಥಾನದಿಂದ ರಾಮಘಟ್ಟ ಸಂಪರ್ಕಿಸುವ ಸಿಸಿ ರಸ್ತೆ ನಿರ್ಮಾಣ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಜಗಳೂರು ಶಾಸಕ ಶಾಸಕರಾದ ಬಿ. ದೇವೇಂದ್ರಪ್ಪ ಅವರು ಉದ್ಘಾಟಿಸಿದರು. ಕಾಮಗಾರಿ ಉದ್ಘಾಟಿಸಿ ಮಾತನಾಡಿದ ದೇವೇಂದ್ರಪ್ಪ, ಈ ಭಾಗದ ರೈತರ ಅನುಕೂಲಕ್ಕಾಗಿ ಅರವತ್ತಾರು ಇಂಟು ಹನ್ನೊಂದು ವಿದ್ಯುತ್ ಉಪಕೇಂದ್ರ ಲೋಕಾರ್ಪಣೆಯಾಗಿರುವುದು ಬಹಳ ಸಂತಸ ತಂದಿದೆ. ಸುಮಾರು ಏಳು ಕೋಟಿಗಿಂತ ಹೆಚ್ಚಿನ ಅನುದಾನದಲ್ಲಿ ನಮ್ಮ ಸರ್ಕಾರ ರೈತರ ಬೆನ್ನೆಲುಬಾಗಿ ನಿಂತಿದೆ. ಬಹುದಿನಗಳ ಬೇಡಿಕೆ ಈಡೇರಿದೆ. ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಹಾಗೆಯೇ ಗ್ರಂಥಾಲಯ ನೂತನ ಕಟ್ಟಡ ಉದ್ಘಾಟಿಸಿದ ಶಾಸಕರು, ಈ ಭಾಗದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬರುವುದರಿಂದ ಅರಸೀಕೆರೆಯಲ್ಲಿ ಗ್ರಂಥಾಲಯ ಸಹಕಾರಿಯಾಗಲಿದೆ. ಗ್ರಂಥಾಲಯಗಳಲ್ಲಿ ಮಾಹಿತಿಯುಕ್ತ ಪುಸ್ತಕಗಳನ್ನು ಬಳಸಿಕೊಂಡು ಜ್ಞಾನಾರ್ಜನೆ ಪಡೆದುಕೊಳ್ಳುವಂತಾಗಬೇಕೆಂದರು. ತಾಲೂಕು ಪಂಚಾಯತಿ ಇ ಒ ಮಾತನಾಡಿ, ಅತ್ಯಂತ ಸುಸಜ್ ಅತ್ಯಂತ ಸುಸಜ್ಜಿತವಾದ ಸಾರ್ವಜನಿಕ ಡಿಜಿಟಲ್ ಡಿಜಿಟಲೀಕರಣ ಗ್ರಂಥಾಲಯವನ್ನು ಅರಸೀಕೆರೆಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಶಾಸಕರು ತಮ್ಮ ವಿಶೇಷ ಅನುದಾನದ ಅಡಿಯಲ್ಲಿ ವಿವಿಧ ಸೌಲಭ್ಯಗಳನ್ನು ನೀಡುತ್ತೇನೆಂದು ಹೇಳಿದ್ದಾರೆ. ನಾನು ಕೂಡ ಗ್ರಂಥಾಲಯದ ಬಗ್ಗೆ ಕಾಳಜಿ ವಹಿಸುತ್ತೇನೆ. ಸಾರ್ವಜನಿಕರು, ವಿದ್ಯಾರ್ಥಿಗಳು ಅದರ ಪ್ರಯೋಜನ ಪಡೆಯಲಿ ಎಂದರು. ಗುಡಿಹಳ್ಳಿ ಹಾಲೇಶ್ ಹಾಗೂ ರೈತ ಮುಖಂಡರು ಸೇರಿ ಅರಸೀಕೆರೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳನ್ನು ಗಮನ ಗಮನದಲ್ಲಿಟ್ಟುಕೊಂಡು ಸಾರಿಗೆ, ಹಾಸ್ಟೆಲ್ ವ್ಯವಸ್ಥೆ ಹಾಗೂ ನಾಡ ಕಚೇರಿಗೆ ನೂತನ ಕಟ್ಟಡದ ನಿರ್ಮಾಣ ಮಾಡಿಕೊಡಬೇಕು ಹಾಗೂ ಆರೋಗ್ಯ ಸಿಬ್ಬಂದಿ ನೇಮಿಸಬೇಕೆಂದು ಮನವಿ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಲಮ್ಮ ನಾಗರಾಜ್, ಆಶಾ ಸತೀಶ್ ನಾಯ್ಕ್, ಉಪಾಧ್ಯಕ್ಷ ನಂದ್ಯಮ್ಮ, ಅರಸೀಕೆರೆ ಬಿಳಿಚೋಡ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಂಬತ್ತಳ್ಳಿ ಮಂಜುನಾಥ್, ಸಲಾಂ ಸಾಹೇಬ್ ಹಾಗೂ ವಿವಿಧ ಮುಖಂಡರು, ಪದಾಧಿಕಾರಿಗಳು, ಅಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಎರಡು ಇಂಟು ಎಂಟು ಎಂವಿಎ ಅರವತ್ತಾರು ಬಾರ್ ಹನ್ನೊಂದು ಕೆವಿ ವಿದ್ಯುತ್ ಉಪಕೇಂದ್ರ ಇವತ್ತು ಲೋಕಾರ್ಪಣೆ ಆಗೋದು ಬಹಳ ಸಂತೋಷ. ಅದು ಸರಿಸುಮಾರು ಏಳು ಕೋಟಿಗಿಂತ ಹೆಚ್ಚು ಒಂದು ಅನುದಾನದಲ್ಲಿ. ಹಾಗಾಗಿ ಇಂಥ ಕಾರ್ಯಕ್ರಮ ಯಾವತ್ತು ರೈತರ ಪರ, ರೈತರ ಬೆನ್ನೆಲುಬಾಗಿರುವಂತ ಸರ್ಕಾರ ಯಾವ್ದಾದ್ರಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದು ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂತ ಒಂದು ಸರ್ಕಾರ ಅಂತ ಹೇಳಕ್ ನಮಗೆ ಬಹಳ ಸಂತೋಷ ಆಗ್ತದೆ. ಆ ನಿಟ್ಟಿನಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರುಗಳು, ಎಲ್ಲ ಮುಖಂಡರೇ, ರೈತರೇ, ಮಾಧ್ಯಮ ಮಿತ್ರರೇ, ಎಲ್ಲ ಸಹೋದರ ಸಹೋದರಿಯರೇ, ಅದೇ ರೀತಿ ಈ ಒಂದು ಇಲಾಖೆಯ ಸಿಬ್ಬಂದಿ ವರ್ಗದವರೇ, ನಿಜವಾಗ್ಲೂ ಇವತ್ತು ಇಂಥದ್ದೊಂದು ಈ ಒಂದು ಉಪ ಕೇಂದ್ರ ಇವತ್ತು ಘಟಕ ಲೋಕಾರ್ಪಣೆಯಾಗಿ ಯಾವ ಉದ್ದೇಶದಿಂದ ಇದು ಬಹಳ ದಿನದ ಬೇಡಿಕೆಯಾಗಿತ್ತು, ಅದು ನಿರಾತಂಕವಾಗಿ ನಮ್ಮ ರೈತನಿಗೆ ಸಿಗುವಂತ ಕೆಲಸ ಆಗ್ಲಿ. ಇದಕ್ಕೆ ಏನಾದರೂ ಅಡ್ಡಿ ಆತಂಕ ತೊಂದರೆಗಳಿದ್ರೆ ಇವತ್ತು ನಮ್ಮ ಸರ್ಕಾರ ಇದೆ, ಎಲ್ಲ ವಿಷಯಕ್ಕೆ ಸ್ಪಂದಿಸಂತ ನಮ್ಮ ಸಚಿವರು ಆಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರಿದ್ದಾರೆ. ಆ ಮುಖೇನ ನಾವೆಲ್ಲ ನಿಮ್ಮ ಸಮಸ್ಯೆಗಳಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಿರಾತಂಕವಾಗಿ ನಡೆಯುವಂತ, ನಿರ್ವಿಘ್ನವಾಗಿ ನಡೆಯುವಂತ ನಿಟ್ಟಿನಲ್ಲಿ ನಾವು ರೈತರ ಪರ ಇರ್ತೀವಿ, ಜನರ ಪರ ಇರ್ತೀವಿ ಅನ್ನಂತ ಮಾತನ್ನ ಹೇಳಕ್ ಬಯಸಿ ಇನ್ನು ಮೂರ್ನಾಲ್ಕು
ತಾವುಗಳು ಯಾವಾಗಾದ್ರೂ ಹೋದ್ರೆ ವೀಕ್ಷಣೆ ಮಾಡಬಹುದು. ಅತ್ಯದ್ಭುತವಾಗಿರ್ತಕ್ಕಂತಹ ಸಾರ್ವಜನಿಕ ಗ್ರಂಥಾಲಯವನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಇದನ್ನು ಕೂಡ ಮಾನ್ಯ ಶಾಸಕರೊಂದಿಗೆ ಮಾತಾಡಿದೀವಿ. ಅವರು ತಮ್ಮದೇ ಆಗಿರ್ತಕ್ಕಂಥ ಅನುದಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಸೌಲಭ್ಯಗಳನ್ನ ಕೊಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅವರ ಪರವಾಗಿ ಅವರು ಕೂಡ ಮಾತಾಡ್ತಾರೆ. ಹೆಚ್ಚಿನ ಒತ್ತನ್ನ ಗ್ರಂಥಾಲಯಗಳನ್ನ ನೀಡ್ತಾರೆ ಅಂತಕ್ಕಂತಹ ಭರವಸೆಯೊಂದಿಗೆ ನಾವು ಅವರಿಗೆ ತಾಲೂಕ್ ಪಂಚಾಯತಿ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ, ಗ್ರಂಥಾಲಯದ ಎಲ್ಲಾ ಸಿಬ್ಬಂದಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಸರಸ್ವತಿಯ ಒಂದು ಪೂಜೆ ಇಟ್ಟು ಈ ಕೆಲಸ ಮಾಡ್ತಾ ಇದ್ರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಮೊನ್ನೆ ಈಗ ಒಂದ್ ಮೂರ್ನಾಲ್ಕು ತಿಂಗಳ ಕೆಳಗೆ ಗೊತ್ತಾಯ್ತು. ಏನ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಗ್ರಂಥಾಲಯದ ಪಿತಾಮಹ ಯಾರು ಅಂತ ಹೇಳಿದ್ರೆ ಆ ಡಾಕ್ಟರ್ ಎಸ್ ಆರ್ ರಂಗನಾಥ್ ಅನ್ನೋದು ಮೊನ್ನೆ ಗೊತ್ತಾಯ್ತ್ರಿ. ಆ ಚಂದ್ರಶೇಖರ್ ಅವರೇ, ನಾನು ಹೊಸದಾಗಿ ಶಾಸಕ ಆಗಿ ಬಂದಾಗ ನನ್ಗೆ ಸೆಂಟರ್ನಲ್ಲಿ ಕೂರಿಸ್ಕೊಂಡು ಬಲಗಡೆಗೆ ಒಬ್ರು ಎಡಗಡೆಗೆ ಒಬ್ರು ಇದ್ರು. ಬಲಗಡೆಗೆ ತಹಸೀಲ್ದಾರ್ ಇದ್ರು, ಎಡಗಡೆಗೆ ಯುವ ಇದ್ರು. ನಾನು ಮೊದಲೇ ಕೆ ಡಿ ಪಿ ಮೀಟಿಂಗ್ ಹೋದಾಗ ಸಣ್ಣ ಮಗನಿಗೆ ಹೆಂಗೆ ಅಕ್ಷರಾಭ್ಯಾಸ ಮಾಡ್ತಾ ಇದ್ರು, ಆ ರೀತಿಯಾಗಿ ನನಗೆ ಕಾನೂನನ್ನ ಕೈಪಿಡಿಯನ್ನ ನನಗೆ ಕಲಿಸ್ಕೊಟ್ಟಂತವ್ರು ನಾನು ಇವತ್ತು ಚಂದ್ರಶೇಖರ್, ನಾನು ಮರೆಯೋದಿಲ್ಲ ಅದನ್ನ. ಹಾಗಾಗಿ ನಾನು ಶಾಸಕ ಆದ್ರೆ ನಾನು ಆ, ಕಲಿಯ ಭಾವನೆ ಆಗಿತ್ತು ಅಂತ ಹೇಳಿದ್ರೆ ಒಬ್ಬ ಹುಡುಗನಾಗಿ ಹೌದೇನ್ರಿ, ಎಷ್ಟು ಚೆನ್ನಾಗಿ ಕಲಿಸಿದ್ರು ಅವರು. ಇವತ್ತು ನಾನು ಅದನ್ನ ಮರೆಯೋದಿಲ್ಲ. ಹಂಗಂತೇಳಿ ನಾನೇನು ಸರ್ವಜ್ಞನೂ ಅಲ್ಲ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಕೇಳ್ತಿರೋದಿಷ್ಟನೇ, ಇದು ತಾಲೂಕು ಹೆಡ್ ಕ್ವಾರ್ಟರು. ಇವತ್ತು ಆ, ನಾನು ಬರ್ತಾ ಇದೇ ವಿಷಯ ಚರ್ಚೆ ಮಾಡ್ತಾ ಒಂದು ಸೂಚನೆಯನ್ನು ಕೊಟ್ಟೆ, ಒಂದು ವಿಷಯ ಸಂಗ್ರಹಿಸೋಕೆ ಹೇಳಿದೆ. ಏನು ಅಂತ ಹೇಳಿದ್ರೆ, ನಮ್ಮ ದಾವಣಗೆರೆ ಜಿಲ್ಲೆ ಸಿ ಎಸ್ ಅವರು ನನ್ನ ಕರೆದು ಒಂದು ಲೈಬ್ರರಿಗೆ ಚೆನ್ನಾಗಿ ಮಾಡ್ಕೊಂಡು ಹೋಗೋದಾದ್ರೆ ಅರವ ಆರೂವರೆ ಲಕ್ಷ ರೂಪಾಯಿ ಪೀಠೋಪಕರಣ ಮತ್ತು ಪುಸ್ತಕಗಳನ್ನ ಕಂಪ್ಯೂಟರ್ಕರಣವನ್ನು ಕೊಡೋದಕ್ಕೆ ಅವಕಾಶ ಇದೆ ಅನ್ನಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಅದು ಕೇವಲ ದಾವಣಗೆರೆ ಸೀಮಿತನೋ ಅಥವಾ ರಾಜ್ಯದ ಎಲ್ಲ ಯುವ ಕಚೇರಿಗೆ ಸೀಮಿತನೋ ಜಿಲ್ಲಾ ಪಂಚಾಯತ್ ಸೀಮಿತನೋ ಅಂತ ಕೇಳಿ ಇದಕ್ಕೂ ನನ್ನ ಅನುದಾನದಲ್ಲಿ ಎರಡು ಲಕ್ಷ ರೂಪಾಯಿ ಕೊಡಕ್ಕೆ ನನಗೆ ಒಂದು ವ್ಯವಸ್ಥೆಯಲ್ಲಿ ವ್ಯಾಪ್ತಿನಲ್ಲಿ ಬರ್ತದೆ. ಆ ಎರಡು ಲಕ್ಷ ರೂಪಾಯಿ ನಾನು ಮೊಟ್ಟ ಮೊದಲ ಬಾರಿ ಏಳು ಪಂಚಾಯತಿಯ ಈ ಲೈಬ್ರರಿಗೆ ನಾನು ಕೊಡ್ತೀನಿ. ಸ್ವಂತವಾಗಿ ಇನ್ನು ಸಾವಿರಾರು ಪುಸ್ತಕಗಳನ್ನ ನಾನು ಕಳಿಸ್ಕೊಡಂತ ಕೆಲಸ ಮಾಡ್ತೀನಿ. ಯಾರು ಇಲ್ಲಿ ಗ್ರಂಥಪಾಲಕರು? ಯಾರು?
ನೋಡಪ್ಪ, ನಾನು ಇನ್ನು ಮುಂದೆ ಬಂದ್ರೆ ಎಲ್ಲಿ ಬಂದು ಹೋದ್ರು ನಾನು ಇಲ್ಲಿ ಬಂದು ನಾನು ಇಲ್ಲಿ ಕೂತ್ಕೊಂಡು ಹೋಗ್ತೀನಿ. ಹಾಗಾಗಿ ಟ್ವೆಂಟಿ ಫೋರ್ ನೀನು ಹೆಸರಿಗೋಸ್ಕರ ಇರ್ಬೇಡ, ನೀನು ಬಾಗಿಲು ತೆಗಿ, ಕುದುರೆಯನ್ನ ನೀರಿನ ತಕ್ಕಂಡು ತಗೊಂಡೋಗು, ಕುಡಿತದೆ. ಹಾಗಾಗಿ ನೀನ್ ಮಾಡ್ಬೇಕಾಗಿರೋದಿಷ್ಟನೇ, ಇದನ್ನ ಬಾಗಿಲು ತಕೊಂಡು ಕೂತ್ಕ, ಇಲ್ಲಿ ಸ್ವಚ್ಛ ಇಟ್ಕೋ, ಕಸ ಹೊಡಿ, ನೀಟಾಗಿಡು. ನೀನೇನಿಲ್ಲ, ಇವತ್ತು ಮಹಾತ್ಮ ಗಾಂಧಿಯವರೇ ಆ ಇವತ್ತು ಸ್ವಯಂ ಸೇವೆ ಕೆಲಸ ಮಾಡೋಂಥದ್ದಿದೆ. ಇವತ್ತು ನಮ್ಮ ಆ ಪ್ರಧಾನಿಗಳೇ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅವರೆಲ್ಲ ನಮಗೆ ಮಾದರಿ ಆಗ್ಬೇಕು. ಅವರು ಆ ಪಕ್ಷ ಈ ಪಕ್ಷ, ದೊಡ್ಡವರು ಸಣ್ಣವರಲ್ಲ. ಅದಕ್ಕೆ ನಾನು ನಿನಗೆ ಹೇಳ್ತೀನಿ, ನಾನು ಯಾವತ್ತೇ ಬಂದ್ರೆ ಇಲ್ಲಿ ಬರ್ತೀನಿ, ನಾನು ನಿನ್ನೇನೇನೂ ಕೇಳೋದಿಲ್ಲ. ನನಗೆ ಇವೆಲ್ಲ ವಿಧವಲ್ಲ, ಈ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿಗೆ ಯಾವುದಿಲ್ಲ. ಹಾಗಾಗಿ ನೀನು ಈ ಕೆಲಸ ನೀನ್ ಮಾಡ್ಬೇಕು ಅಂತ ಹೇಳಕ್ ಬಯಸಿ ಬಹಳ ಸಂತೋಷ ಆಗಿದೆ ನನಗೆ. ಇನ್ನು ಯಾವತ್ತೇ ಬಂದ್ರೆ ಹೇಳ್ತೀನಿ, ಚಂದ್ರಶೇಖರ್ ಅವರೇ, ನೀವು ಯಾರಿಗೋ ಏನೋ ಕೊಡೋದಕ್ಕಿಂತ ಒಂದು ಹತ್ತು ಬುಕ್ ತಂದು ಕೊಡು. ಬರೀ ನೀನೊಬ್ಬನಿಗೆ ಹೇಳಲ್ಲ, ನಾನು ನೆಕ್ಸ್ಟ್ ಬರ್ಬೇಕಾದ್ರೆ ಇಲ್ಲಿಗೆ ಸುಮ್ಮನೆ ಬರೋದಿಲ್ಲ, ಒಂದು ನೂರು ಬುಕ್ಕು ನನ್ನ ಸ್ವಂತ ದುಡ್ಡನ್ನೇ ತಗೊಂಡು ಬರ್ತೀನಿ. ಎರಡು ಲಕ್ಷ ರೂಪಾಯಿ ಅಮೌಂಟನ್ನ ಮುಂದೆ ಅದು ಯಾವ ಅನುದಾನ ಇದೆಯಾ ನೋಡಿ ಇಲ್ಲಿ ಕಳಿಸ್ಕೊಡಂತ ಕೆಲಸ ಮಾಡ್ತೀನಿ. ಹಾಗಾಗಿ.